ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮ್ಮ ಸಮಿತಿಯ ಸದಸ್ಯರು ಇಲ್ಲಿ ವೇದಿಕೆ ಮೇಲೆ ಯಾರಿದ್ದಾರೆ ಎಲ್ಲ? ನನ್ನ ಹೆಸರು ಜೆ ಸ್ಟೀಫನ್ ಸುಜಿತ್. ಮೈಸೂರು ಧರ್ಮ ಪ್ರಾಂತ್ಯ ಕ್ರೈಸ್ತ ಜನರ ಅಭಿವೃದ್ಧಿ ಸಂಘದ ಅಧ್ಯಕ್ಷನಾಗಿದ್ದೀನಿ ಸರ್. ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಸಂಘದ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರ್ತಾ ಇಂದಿನ ಈ ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರವನ್ನು ನಾನೀಗ ಮುಂದಿಡಲಿದ್ದೇನೆ. ಈ ವೇದಿಕೆಯಲ್ಲಿ ಇರುವಂಥ ನಮ್ಮ ಸಂಘದ ಉಪಾಧ್ಯಕ್ಷರು ಜಾನ್ ಫರ್ನಾಂಡಿಸ್, ಕಾರ್ಯದರ್ಶಿ ಮರಿಯಾ ಫ್ರಾನ್ಸಿಸ್, ಖಜಾಂಚಿ ಆಂಬ್ರೂಸ್ ಜಾರ್ಜ್ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಜೋಸಫ್ ಮ್ಯಾನ್ಯುವೆಲ್ ಹಾಗೂ ಸೈಮನ್. ಜುಲೈ 1ನೇ ತಾರೀಕು 2023 ಇದೇ ಪತ್ರಕರ್ತರ ಭವನದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದು. ಮೇ 20, 2023ಕ್ಕೆ ಸೈಟ್ಗಳ ವಿತರಣೆ ಆಗಿದೆ. ನಮ್ಮ ಫ್ಯಾನಿ ಅಲ್ಮೇಡ ಅವರ ಹೆಸರಲ್ಲಿ ಸೈಟ್ಗಳ ವಿತರಣೆ ಆಗಿದೆ ಅಂತ ಮೂಡಾವತಿಯಿಂದ ನಾವು ಲಾಸ್ಟ್ ಜುಲೈ 1ನೇ ತಾರೀಕು ಪತ್ರಿಕಾಗೋಷ್ಠಿ ಮಾಡಿದ್ದು. ಆವಾಗ ಮೊದಲನೇ ಬಾರಿಗೆ ಮೂಡ ಹಗರಣವನ್ನು ನಾವು ಇಲ್ಲಿಗೆ ವಿಚಾರವನ್ನು ತಂದಿದ್ದು. ಆಗ ಇದೇ ಪತ್ರಿಕಾಗೋಷ್ಠಿಯಲ್ಲಿ ಇದ್ದಂಥವರು ಮೂಡಾದವರು ಮಾಡಿರೋದಕ್ಕೆ ಏನು ಸಾಕ್ಷಿ ಇದೆ ಅಂತ ಕೇಳಿದ್ರು. ಆ ದಿನ ಅವತ್ತಿನ ದಿನ ಅದು ತುಂಬ ಚಿಕ್ಕ ವಿಷಯ ಅಂತ ಆಗಿತ್ತು. ಇವತ್ತು ಅಷ್ಟು ದೊಡ್ಡ ಹಗರಣವಾಗಿ ಹೊರಹೊಮ್ಮಿದೆ. ಅಲ್ಲಿಂದ ಮುಂದಕ್ಕೆ ಬಂದಂಗೆ 1992 ಇಸ್ವಿಯಲ್ಲಿ ನಮ್ಮ ಮೈಸೂರು ಧರ್ಮ ಪ್ರಾಂತ್ಯದ ನಮ್ಮ ಕ್ರೈಸ್ತರಿಗೆ, ಕ್ರೈಸ್ತರ ಏತರರಿಗೆ ಫಾದರ್ ಡೆನ್ನಿಸ್ ನೊರನ್ನ ಅಂತ ಸೆಂಟ್ ಫಿಲೋಮಿನಾಸ್ ಚರ್ಚಿನ ಫಾದರು 108 ಎಕರೆ ಜಮೀನನ್ನು ಖರೀದಿ ಮಾಡಿಕೊಂಡು ಸೈಟ್ ವಿತರಣೆ ಮಾಡ್ತಾರೆ. 1462 ಸೈಟ್ ವಿತರಣೆ ಮಾಡ್ತಾರೆ. ನಂತರ ಕಾರಣಾಂತರದಿಂದ ಮೂಡ ಅದನ್ನು ಸ್ವಾಧೀನಪಡಿಸ್ಕೊಳ್ಳುತ್ತೆ. ಸ್ವಾಧೀನಪಡಿಸ್ಕೊಂಡ ನಂತರ ಇಂದಿನವರೆಗೂ ಅದರ ಹೋರಾಟ ಸತತವಾಗಿ ನಡೀತಾ ಇದೆ. ನಾವು ಜನಕ್ಕೆ ವಾಪಸ್ಸು ಸೈಟ್ ಕೊಡಲೇಬೇಕು ಅಂತ ಮೂಡ ಹಾಗೂ ಸರ್ಕಾರದ ಮಧ್ಯ ಒಂದು ಕೆಥಡ್ರಲ್ ಪ್ಯಾರಿಸ್ ಸೊಸೈಟಿ ಅಂತ ಚರ್ಚ್ ಕಡೆಯಿಂದ ಒಂದು ಸೊಸೈಟಿ, ಜನರ ಒಂದು ಸೊಸೈಟಿ, ಈ ಮೈಸೂರು ಧರ್ಮ ಪ್ರಾಂತ್ಯ ಕ್ರೈಸ್ತ ಜನರ ಅಭಿವೃದ್ಧಿ ಸಂಘ, ಇಬ್ಬರು ಸತತ ಹೋರಾಟ ಮಾಡಿ ಈ ಸೈಟ್ಗಳನ್ನು ಮರು ಮೂಡ ಕಡೆಯಿಂದ ಪಡಿಬೇಕು ಅಂತ 30 ವರ್ಷದಿಂದ ಹೋರಾಟ ಮಾಡೋಂಥ ಸಂದರ್ಭದಲ್ಲಿ ಮೇ ತಿಂಗಳಲ್ಲಿ ಫಿಡಲೈಟ್ಸ್ ಕಾರ್ಪೊರೇಷನ್ ಒಂದು ರೆಸೊಲ್ಯೂಷನ್ ಹಾಕಿದ್ದೀನಿ. ನನ್ನ ಪ್ರೆಸ್ ನೋಟಲ್ಲಿ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿದು ಒಂದು ರೆಸೊಲ್ಯೂಷನ್ ಹಾಕಿದ್ದೀನಿ. ಆ ರೆಸೊಲ್ಯೂಷನಲ್ಲಿ ಕ್ಲೀನಾಗೆ ಡಿಸ್ಕಸ್ ಆಗುತ್ತೆ ಈ ಫಾದರ್ಗಳ ಮಧ್ಯ ಫಿಡಲೈಟ್ಸ್ ಕಾರ್ಪೊರೇಷನ್ ಪ್ರೈವೇಟ್ ಸೊಸೈಟಿಯವರು ಸರ್ಕಾರದ ಮಧ್ಯ 50-50 ರೇಷಿಯೋಲಿ ಸೈಟ್ ತರೋದಕ್ಕೆ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಸೊ ಸೈಟು ತರೋಂಥ ಕೆಲಸ ಅವರೇ ಮಾಡ್ತಾರೆ, ನಮಗೆ ಸೈಟ್ ಬರುತ್ತೆ ಅಂತ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ಈ ಒಂದು ಮಧ್ಯವರ್ತಿಯ ಕೆಲಸವನ್ನು ಫಿಡಲೈಟ್ಸ್ ಕಾರ್ಪೊರೇಷನ್ ಅವರು ಕೊಡ್ತಾರೆ. ಇದು ಎಲ್ಲ ಒಳ ಒಳಗೆ ನಡೆಯುವಂಥ ವಿಚಾರಗಳು ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಹಾಗೂ ಫಿಡಲೈಟ್ಸ್ ಅವರ ಮಧ್ಯ. ತದನಂತರ ಮೇ 20ರಲ್ಲಿ 10 ಸೈಟ್ಗಳು ದೇವನೂರು ಬಡಾವಣೆಯಲ್ಲಿ, ನಾನಲ್ಲಿ ಪ್ರೆಸ್ ನೋಟಲ್ಲಿ ಹಾಕಿದ್ದೇನೆ, ಪ್ರತಿಯೊಂದು ಸರ್ವೆ ನಂಬರು, ಪ್ರತಿಯೊಂದು ಸೈಟ್ ನಂಬರ್ಸು, 10 ಸೈಟ್ದು ಡೀಟೇಲ್ಸ್ ಕೊಟ್ಟಿದ್ದೇನೆ. ಆ ಸೈಟ್ಗಳು ಫಾದರ್ ಹೆಸರಲ್ಲಿ ರಿಜಿಸ್ಟರ್ ಆಗುತ್ತೆ. ಫಾದರು ಅದನ್ನು ಮೂರನೇ ವ್ಯಕ್ತಿಗೆ ಮಾರಕ್ಕೆ ಹೊರಟಾಗ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತೀವಿ. ಅದರ ಜೊತೆಗೆ ನಾವು ಫಾದರ್ ಸ್ಟ್ಯಾನಿ ಅಲ್ಮೆಡಾ, ಈಗೇನು ಮೊನ್ನೆ ಪೇಪರಲ್ಲಿ ಬಂದಿದೆ, ಅವರ ಮೇಲೆ 2 ಕೋರ್ಟಲ್ಲಿ ಕೇಸು ರಿಜಿಸ್ಟರ್ ಮಾಡ್ತೀವಿ. OS 1084/2023 CC criminal case 62024, 2 criminal case father Stany Almeida ಮೇಲೆ ನಾವು ಆಲ್ರೆಡಿ ನಮ್ಮ ಸಂಘದ ವತಿಯಿಂದ, ನಮ್ಮ ಪದಾಧಿಕಾರಿಗಳಿಂದ ರಿಜಿಸ್ಟರ್ ಮಾಡಿದ್ದೀವಿ. ಸಂಪೂರ್ಣ ಫಿಡೆಲೈಟ್ಸ್ ಕಾರ್ಪೊರೇಷನ್ನು, ಫಾದರ್ ಸ್ಟ್ಯಾನಿ ಅಲ್ಮೇಡಾ ಮತ್ತು ಮೂಡ ಆಯುಕ್ತರು ದಿನೇಶ್ ಹಾಗೂ ಅವರ ತಂಡ ಸಂಪೂರ್ಣ ಒಗ್ಗಟ್ಟಾಗಿ ಸೇರಿಕೊಂಡಿದ್ದು ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ ಎಲ್ಲ ಮಾಡಿಕೊಂಡು ಇದನ್ನು ಅವರು ಸೈಟ್ಗಳನ್ನ ಪಡೆದಿರ್ತಾರೆ. ಈ ಸೈಟ್ಗಳು ಆ್ಯಕ್ಚುಲಿ ಪಡೆಯೋದಕ್ಕೆ Cathedral Parish Society is not a land looser. ಸೊಸೈಟಿಯವರು ಮಧ್ಯವರ್ತಿಗಳ ಕೆಲಸ ಮಾಡ್ತಿರ್ತಾರೆ, ಅವರು ಲ್ಯಾಂಡ್ ಲೂಸರ್ ಅಲ್ಲ. ಅವರಿಗೆ ಸೈಟು ಕೊಡೋಂಥ ವಿಚಾರನೇ ಬರೋದಿಲ್ಲ. 108 ಎಕರೆಯಲ್ಲಿ 25 ಎಕರೆ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ ಮಾಡಿಕೊಂಡು ಇದು ನಮಗೆ ಸೇರಬೇಕು ಅಂತ ಕ್ಲೈಮ್ ಮಾಡಿ ತಗೊಂಡಿರೋಂಥ ದೇವನೂರು ಬಡಾವಣೆ ಲಿಸ್ಟ್ ನಾನು ಕೊಟ್ಟಿದ್ದೇನೆ. ಮೊನ್ನೆ ಮಾಧ್ಯಮದಲ್ಲಿ ಬಂದಿದೆ, RT ನಗರ ಮತ್ತಿದು ರವೀಂದ್ರ ಬೇರೆ ಬೇರೆ ಏರಿಯಾದಲ್ಲಿ ಒಂದು 10 ಕೊಟ್ಟಿದ್ದಾರೆ ಅಂತ. ಟೋಟಲ್ 25 ಸೈಟು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸೈಟು ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿಯವರು ತಗೊಂಡಿದ್ದಾರೆ. ನಮ್ಮ ಏಕೈಕ ಒತ್ತಡ ನಾವು ಏನು ಮಾಡ್ಬೋದು ಅಂತ ದಿನೇಶ್ ಆ ಕಾಲದ ಆಯುಕ್ತರಿಗೆ ನಾವು ಲಾಯರ್ ನೋಟಿಸ್ ಕೊಟ್ಟಿದ್ದೇವೆ. ಅದನ್ನು ನಾನು ಪ್ರೆಸ್ ನೋಟಲ್ಲಿ ಹಾಕಿದ್ದೇನೆ. ಆ ಸಂದರ್ಭದಲ್ಲಿ ಲಾಯರ್ ನೋಟಿಸ್ ಕೊಟ್ಟು ನಾವು ಜೂನ್ 23ಕ್ಕೆ ಉಪನೋಂದಣಾಧಿಕಾರಿಗೆ ಈ ಸೈಟ್ಗಳು ಏನು ಫಾದರ್ಗೆ ಬಂದಿದೆ, ಮೂರನೇ ವ್ಯಕ್ತಿಗೆ ಇದನ್ನು ರಿಜಿಸ್ಟರ್ ಮಾಡಬೇಡಿ, ಇದು ಜನಕ್ಕೆ ಸೇರಬೇಕಾದಂಥ ಸೈಟು ಅಂತ ನೋಂದಣಾಧಿಕಾರಿಗೆ ಒಂದು ನೋಟಿಸ್ ಕೊಡ್ತೇವೆ, ದಿನೇಶ್ ಅವ್ರಿಗೆ ನೋಟಿಸ್ ಕೊಡ್ತೇವೆ, ಪತ್ರಿಕಾಗೋಷ್ಠಿ ಮಾಡ್ತೇವೆ ಮತ್ತು ಟೌನ್ ಹಾಲಲ್ಲಿ ನಾವು ದೊಡ್ಡ ಪ್ರತಿಭಟನೆ ಮಾಡ್ತೇವೆ. ನಮ್ಮ ಪ್ರತಿಭಟನೆ ಆ ದಿನ 3 ಬಾರಿ ಮುಂದಕ್ಕೆ ಹಾಕಿಸ್ತಾರೆ. ಇದೇ ಮೂಡಾದವರು ಇವು ಎಲ್ಲ ಶಾಮೀಲಾಗಿ 3 ಬಾರಿ ನಮಗೆ ಪರ್ಮಿಷನ್ ಕೊಡಿಸ್ದೆ ಮುಂದಕ್ಕೆ ಹಾಕಿಸಿ ತುಂಬ ಪ್ರೆಷರ್ ಮಾಡಿಸಿ ಆಮೇಲೆ ಲಾಸ್ಟ್ಗೆ ನಾವು ಇದು ಸ್ಟ್ರೈಕ್ ಮಾಡ್ತೇವೆ. ಒಂದು ಪ್ರತಿಭಟನೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅವರು ಅರಮನೆ ಮುಂದೆ ಒಂದು ದೊಡ್ಡ ಪ್ರತಿಭಟನೆ ಮಾಡಿ ಎಲ್ಲರ ಗಮನಕ್ಕೆ ತರ್ತೇವೆ. ಆದ್ರೂ ಅದನ್ನು ಸರಿಯಾಗಿ ಸರ್ಕಾರ ಪರಿಗಣಿಸ್ತಿರ್ಲಿಲ್ಲ. ಈಗ ಅದು ಬರ್ತಾ ಬರ್ತಾ ದೊಡ್ಡ ಇಶ್ಯೂ ಆಗಿರೋದ್ರಿಂದ ನಾವು ಮತ್ತೊಮ್ಮೆ ಅದೇ ಟಾಪಿಕ್ನ ತೆಗೆದು ಈ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿಯಲ್ಲಿ ನಡೆದಿರೋಂಥ ಅವ್ಯವಹಾರ, ಅವ್ರಿಗೆ ಯಾವ ಲ್ಯಾಂಡ್ ಲೂಸರು ಅಲ್ಲ ಅವರು, ಅವ್ರಿಗೆ ಸೈಟ್ ಬರೋಂಥ ಯಾವ ಪ್ರಮೇಯನೂ ಇಲ್ಲ. ಅವರು ಫೇಕ್ ಡಾಕ್ಯುಮೆಂಟ್ಸ್ಗಳು ಮಾಡ್ಕೊಂಡಿದ್ದೇನೆ, ಜನರ ಲ್ಯಾಂಡು ನಮ್ಮದು ಅಂತ ಅವರು 25 ಎಕರೆ ಕ್ಲೈಮ್ ಮಾಡಿದ್ದಾರೆ. ಅದರಲ್ಲಿ 25 ಸೈಟ್ ಸಾರಿ 5 ಎಕರೆ ಕ್ಲೈಮ್ ಮಾಡಿದ್ದಾರೆ. ಅದರಲ್ಲಿ 25 ಸೈಟು 50-50 ರೇಷಿಯೋಲಿ ಅವರಿಗೆ ಬಂದಿದೆ. ಈಗ ನಮ್ಮ ಏಕೈಕ ಒಂದು ಮನವಿ ಏನು ಅಂದರೆ, 1992ರಲ್ಲಿ ಕಳ್ಕೊಂಡಂಥ 1462 ಸೈಟ್ ಜನರಿಗೆ ಏನು ಸೇರಬೇಕು ಅದು ಸರ್ಕಾರ ದಯವಿಟ್ಟು ಪರಿಗಣಿಸಿ ಅವ್ರಿಗೇ ಕೊಡಬೇಕು ಒಂದು. ಎರಡನೇದಾಗಿ ಅಕ್ರಮವಾಗಿ 25 ಸೈಟ್ ಪಡ್ಕೊಂಡಿರೋಂಥ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿಯ ವಿಚಾರಣೆ ನಡೆಸಿ 25 ಸೈಟು ವಾಪಸ್ ಮರು ಪಡಿಬೇಕು ಮೂಡಾದವರು. ಮೂರನೇದಾಗಿ ಈ ಅಕ್ರಮದಲ್ಲಿ ಭಾಗಿಯಾಗಿರುವಂಥ ಅಧಿಕಾರಿಗಳು ಯಾರಿದ್ದಾರೆ ಅವರನ್ನು ಅಮಾನತ್ನಲ್ಲಿಡಬೇಕು. ಹಾಗೂ ನಿರ್ಣಯ ಮಂಡಳಿ ಏನಿದೆ, ಜನಪ್ರತಿನಿಧಿಗಳಿಂದ ಸೇರಿ ಅಧಿಕಾರಿಗಳಿಂದ ಸೇರಿ ನಿರ್ಣಯ ಮಂಡಳಿ ಏನಿದೆ, ಎಲ್ಲರ ಇನ್ವಾಲ್ವ್ಮೆಂಟ್ ಇದರಲ್ಲಿದೆ. ಜನಪ್ರತಿನಿಧಿ ಜನ ಆರಿಸಿದ್ರೆ ಜನಪ್ರತಿನಿಧಿ, ಇಲ್ಲ ಅಂದರೆ ಜನರನ್ನ ಪ್ರತಿನಿಧಿಸುವ ಪ್ರತಿನಿಧಿ ಅವರು ಅಷ್ಟೇ. ಅದರಿಂದ ಒಂದು ಬಡವ ಇವತ್ತು ಒಂದು ಸೈಟಿಗೆ ಅಪ್ಲಿಕೇಶನ್ ಕೊಟ್ಟು ಒಂದು ಸೈಟು ಪಡೆಯೋಕ್ಕಾಗದೇ ಇರೋಂಥ ಇಷ್ಟು ಅಧ್ವಾನದ ಸ್ಥಿತಿಲಿ ಇವರು ತಂದು ಈ ನಮ್ಮ ಮೂಡಾವನ್ನು ಇಟ್ಟಿದ್ದಾರೆ. ಎಲ್ಲ ಅವರವರೇ ಒಳ ಶಾಮೀಲಾಗಿದ್ದೇನೆ, ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಈ ಥರ ಮಧ್ಯವರ್ತಿಗಳು. ಇದನ್ನು ಎಲ್ಲರ ಮೇಲೆ ಒಂದು ಎನ್ಕ್ವೈರಿ ಕಮಿಷನ್ನು ಸರ್ಕಾರ, ಹಿಂದಿನ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಮಾಡಬೇಕು ಅಂತ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಒಂದು ಒತ್ತಾಯ ಮಾಡ್ತೇವೆ. ಮೂಡ ಆಯುಕ್ತರು ಮತ್ತು ಮೂಡ ಇಂಜಿನಿಯರ್ಗಳು ಇಲ್ಲ, ನಮ್ಮ BJP ಅವಧಿಯಲ್ಲಿದ್ದಂಥ ಮೇ ತಿಂಗಳು 2023ರಲ್ಲಿ BJP ಸರ್ಕಾರದಲ್ಲಿ ಈ ಸೈಟ್ಗಳು ಬಂದಿರೋದು.
ದಿನೇಶ್ ಅವರು ಇದ್ದಾಗ ಬಂದಿದೆ. ಅವ್ರನ್ನೂ ಭೇಟಿಯಾಗಿ ನಾವು ಮೆಮೊರಾಂಡಮ್ ಕೊಟ್ಟು, ನೀವು ಮಾಡಿರೋದು ತಪ್ಪು ಸ್ವಾಮಿ, ಇದು ಸರಿ ಇಲ್ಲ, ನೀವು ವಾಪಸ್ಸು ಇದನ್ನು ಪಡಿಬೇಕು, ನೀವು ತಪ್ಪು ತಪ್ಪು ದಾಖಲಾತಿ ಕೊಟ್ಟಿದ್ದೀರಾ ಅಂದ್ಬಿಟ್ಟು ದಿನೇಶ್ ಅವ್ರಿಗೂ ನಾವು ಮೆಮೊರಾಂಡಮ್ ಹೋಗಿ ಕೊಟ್ಟಿದ್ದೇವೆ. ಸಾರಿ, ಇಲ್ಲ ಇಲ್ಲ, ಅಲ್ಲಿಲ್ಲ, ಇಲ್ಲಿ ಮಿಸ್ ಆಗಿಬಿಟ್ಟಿದೆ. ಅದನ್ನೇ ಹೇಳ್ತಾ ಇರೋದು, ಅವರು ಫೇಕ್ ರೆಸೊಲ್ಯೂಷನ್ನು ಮಾಡ್ಕೊಂಡು ಆ ಮಧ್ಯವರ್ತಿ ಫಿಡಲೈಟ್ಸ್ ಕಾರ್ಪೊರೇಷನ್ ಅಂತ ಒಂದಿದೆ ನೋಡಿ. ಮೊದಲನೇದಾಗಿ ಫಿಡಲೈಟ್ಸ್ ಕಾರ್ಪೊರೇಷನ್ ಮೇಲೆ ಕೇಸ್ ದಾಖಲು ಮಾಡಬೇಕು. ಅವರು ಮಧ್ಯವರ್ತಿಯಾಗಿ ಇಷ್ಟು ಸೈಟ್ ಕೊಡ್ಸೋಕ್ಕೆ ಒಬ್ಬ ನಾರ್ಮಲ್ ವ್ಯಕ್ತಿಗೆ ಹೆಂಗೆ ಸಾಧ್ಯ? ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಲಂಚ ಕೊಟ್ಟಿದ್ದಾರೆ. ಫಿಡಲೈಟ್ಸ್ ಕಾರ್ಪೊರೇಷನ್ ಇದನ್ನು ಮಧ್ಯವರ್ತಿಯಾಗಿ ಕೆಲಸ ಮಾಡೋದು. ಸರ್ಕಾರ, BJP ಸರ್ಕಾರ ಹಾಗೂ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿಯ ಮಧ್ಯ ಫಿಡಲೈಟ್ಸ್ ಕಾರ್ಪೊರೇಷನ್ ಕೆಲಸ ಮಾಡಿದೆ. ಸೊ ಯಾರ್ಯಾರಿಗೆ ಅವರು ಏನೇನೋ ಸೆಟ್ಲ್ಮೆಂಟ್ ಮಾಡಿ ಇದನ್ನು 50-50 ಅನುಪಾತದಲ್ಲಿ ಮೊದಲು ಬಿಡುಗಡೆ ಆಗಿದ್ದು ನಮಗೆ 25 ಸೈಟು. ಅದನ್ನು ಹೋದ ಜುಲೈಯಲ್ಲೇ ಇಲ್ಲಿ ಇದೇ ಜಾಗದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ, ನಾನು ಇಲ್ಲೇ ಇದ್ದೀನಿ ನೋಡಿ, ಇಲ್ಲಿದ್ದೀನಿ, ಇದೇ ಜಾಗದಲ್ಲಿ ಕೂತ್ಕೊಂಡು ಇದನ್ನು ಹೇಳಿದೆ, ಹಿಂಗೆ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಅಂತ. ಆವತ್ತಿನ ದಿನ ಯಾರಿಗೂ ಅಷ್ಟು ಸೀರಿಯಸ್ ಆಗಿ ಗೊತ್ತಾಗಲಿಲ್ಲ. ಈಗ ಸಿದ್ದರಾಮಯ್ಯ ಸಾಹೇಬರು ಮಿಸ್ಸಸ್ಸು ಅಪ್ಲಿಕೆಂಟು, ಅವ್ರ ಅಪ್ಲಿಕೆಂಟು ಅವ್ರ ಅಪ್ಲಿಕೇಶನ್ ಕೊಡ್ತಾರೆ, ಅವ್ರು ಪಡ್ಕೋತಾರೆ. ಅನ್ಯಾಯವಾಗಿ ಸಿದ್ದರಾಮಯ್ಯ ಸಾಹೇಬರು ಹೆಸರು ಹೇಳ್ಕೊಂಡು ಇವ್ರ ಮೇಲೆ ಏನು ಆರೋಪನ ಹೊರ್ಸೋಕ್ಕೆ ಪ್ರಯತ್ನ ಪಟ್ಟರು, ಒಂದೊಂದೇ ಆಚೆ ಬರ್ತಾ ಇದೆ. ಸೊ ಸಿದ್ದರಾಮಯ್ಯ ಸಾಹೇಬರು is not A applicant, ಅವ್ರಿಗೆ ಹೇಳಂಗೆ ಇಲ್ಲ ಅದನ್ನ. BJP ಸರ್ಕಾರದಲ್ಲಿ ಮೂಡ ಅಧ್ಯಕ್ಷರು BJP ಅವರಾಗಿದ್ದರು. ನಿರ್ಣಯ ಮಂಡಳಿಲಿ ಚುನಾಯಿತ ಶಾಸಕರು, ನಿಮಗೆ ಗೊತ್ತು, ಚುನಾಯಿತ ಶಾಸಕರು ಜನಪ್ರತಿನಿಧಿಗಳು ಯಾವುದೇ ಪಕ್ಷದವರಾಗಿರಲಿ ಅಷ್ಟು ಜನನೂ ಇದರಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಒತ್ತಾಯ ಅಷ್ಟು ಜನರು ಜನಪ್ರತಿನಿಧಿಯಾಗಿರೋಕ್ಕೆ ಅವ್ರು ಲಾಯಕ್ಕಿಲ್ಲ. ಅದು ಹಿಂದಿನ ಸರ್ಕಾರದ ಜನಪ್ರತಿನಿಧಿಯಾಗಿರಲಿ, BJP ಸರ್ಕಾರದ ಅಂದಿನ ಜನಪ್ರತಿನಿಧಿಯಾಗಿರಲಿ, ಮತ್ತೆ ಚುನಾಯಿತನಾಗಿ ಈಗ ಬಂದಿರ್ತಾರಲ್ಲ, ಎಷ್ಟೋ ಜನ ಸೋತ್ಬಿಟ್ಟಿದ್ದಾರೆ, BJP ಅವಧಿಲಿದ್ದರು ಈಗಿಲ್ಲ. ಬಟ್ ನಿರ್ಣಯ ಮಾಡಿದಾಗ ಅವ್ರು ಇದ್ರು, ಅವರೂ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ. ಒಂದು ನಿರ್ಣಯ ಈಗ ಒಬ್ಬ ಪೋಸ್ಟ್ ಮೂಡಾದಲ್ಲಿ ಆಫೀಸರ್ ಸೈನ್ ಹಾಕೋದು ಪೋಸ್ಟ್ ಆಗುವಾಗ ಆ ಪೋಸ್ಟ್ ಹಾಕೋನಿಂದ ಲೀಕ್ ಆಗುತ್ತೆ ವಿಷಯ, ಸಾಹೇಬರು ಸೈನ್ ಹಾಕಿ ಒಂದು ಸೈಟ್ ಕೊಟ್ಟಿದ್ದಾರೆ ಅಂತ. ಅಷ್ಟು ಭ್ರಷ್ಟಾಚಾರ ಮೂಡಾದಲ್ಲಿರುವಾಗ ನಿರ್ಣಯ ಮಂಡಳಿ ಮಾಡದೇ ಇದ್ದರೆ ಇದನ್ನೆಲ್ಲ ಕೊಡೋಕ್ಕಾಗುತ್ತಾ? ಒಬ್ಬ MLA ಒಪ್ಪಿಗೆ ಇಲ್ಲದಿದ್ರು ಕೊಡೋಕ್ಕಾಗಲ್ಲ.
ದೇವನೂರು, ಅಲ್ಲೇ ಅಲ್ಲೇ ಕೆಸರೆ ದೇವನೂರು, ಕೆಸರೆ ದೇವನೂರು, ರಾಜೀವ್ ನಗರ ಆ ಕಡೆ, RTO 55 ಹಿಂಭಾಗ ಫುಲ್ಲು. ಇದು ಜನಕ್ಕೆ ಸೇರಬೇಕಾದಂಥ ಜಾಗ, ಜನಕ್ಕೆ ಸೇರಬೇಕು ಅನ್ನೋದೇ ನಮ್ಮ ಹೋದ ವರ್ಷದಿಂದ ಒತ್ತಾಯ.
25 ಸೈಟ್ಗಳು ಲ್ಯಾಂಡ್ ಲೂಸರ್ಸ್ ಅಲ್ಲ ಅಂತ ನೀವು ಅದನ್ನು ವಾಪಸ್ ತಗೊಂಡು
ವಾಪಸ್ಸು ಸರ್ಕಾರ ಪಡಿಬೇಕು. Cathedral parish society land looser ಅಲ್ಲ, ಅವರು ಮಧ್ಯವರ್ತಿಯಾಗಿ ಜನರ ಮಧ್ಯ ಓಡಾಡಕ್ಕೆ ಬಂದವರು. ಅವ್ರೇನು ಮಾಡಿದ್ರು, ಇನ್ನೊಬ್ಬ ಮಧ್ಯವರ್ತಿನ ಈಗ ರೀಸೆಂಟಾಗಿ BJP ಅವಧಿಯಲ್ಲಿ ಸೃಷ್ಟಿ ಮಾಡಿದ್ರು. ಅವನೇ ಫಿಡಲೈಟ್ಸು. BJP ಸರ್ಕಾರ ಮತ್ತು ಕೆಥೆಡ್ರಲ್ ಪ್ಯಾರಿಸ್ ಮಧ್ಯ ಸೆಟ್ಲ್ಮೆಂಟ್ ಮಾಡಿಸಿ ನಾನು ಕೊಡ್ತೀನಿ ಅಂತ ದೊಡ್ಡ ಭ್ರಷ್ಟಾಚಾರ ನಡೆದಿದೆ ಇದು. ಸರ್ಕಾರಕ್ಕೂ ಇದು ತುಂಬ ದೊಡ್ಡ ಮೋಸ. ನಾವು ಆಲ್ರೆಡಿ 2 ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ, ಕೇಸ್ ನಂಬರ್ಸ್ ನಿಮಗೆ ಕೊಟ್ಟಿದ್ದೀವಿ. ಫಾದರ್ ಸ್ಟ್ಯಾನಿ ಅಲ್ಮೇಡ ಮೇಲೆ 2 ಕೇಸ್ ರಿಜಿಸ್ಟರ್ ಆಗಿದೆ. ಈಗ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಫಿಡಲೈಟ್ಸ್ ಕಾರ್ಪೊರೇಷನ್ ಅವ್ರ ಮೇಲೆ ಮೊಕದ್ದಮೆ ದಾಖಲು ಮಾಡಬೇಕು ಸರ್ಕಾರ. ಮೊಕದ್ದಮೆ ದಾಖಲು ಮಾಡಿ ಅವತ್ತಿನ ನಿರ್ಣಯ ಮಂಡಳಿಯಲ್ಲಿದ್ದಂಥ ಅಧಿಕಾರಿಗಳನ್ನ ಸಸ್ಪೆನ್ಷನಲ್ಲಿ ಇಡಬೇಕು. ಬೇಸರದ ಸಂಗತಿ, ಇವತ್ತು ಅದೇ ಅಧಿಕಾರಿ ದಿನೇಶ್ ಅವ್ರಿಗೆ ಎಲ್ಲೋ ಹಾವೇರಿಯಲ್ಲಿ ಕುಲಸಚಿವ ಕೊಟ್ಟಿದ್ದಾರೆ ಅನ್ನೋದು ಒಂದು ವರದಿಯಾಗಿದೆ. ಇದು ಬೇಸರ ತರಂಥ ವಿಚಾರ. ಅಷ್ಟು ದೊಡ್ಡ ಹಗರಣದಲ್ಲಿ ಭಾಗಿಯಾಗಿರೋಂಥ ಮುಖ್ಯ ವ್ಯಕ್ತಿಗೆ ಮತ್ತೆ ಸ್ಥಾನಮಾನಗಳು ಸಿಗ್ತವೆ ಅಂದರೆ ಯಾವ ಮಾನದಂಡದ ಮೇಲೆ ಇಲ್ಲಿ ಪಾರದರ್ಶಕವಾಗಿ ಆಡಳಿತ ನಡೀತಾ ಇದೆ ನಮಗೂ ಗೊತ್ತಾಗಲ್ಲ. ಮತ್ತು ಆಯುಕ್ತ ಒಬ್ಬಂದೇ ತಪ್ಪಲ್ಲ, ಜನಪ್ರತಿನಿಧಿಗಳು ಯಾರಿದ್ರು ಎಲ್ಲರೂ ಶಾಮೀಲಾಗಿದ್ದಾರೆ. ಸುಮ್ಮನೆ ನಾನು ಇವರು ಸೈಟ್ ತೊಗೊಂಡ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಬೆಂಗಳೂರಿಂದ ಒಬ್ರು ನಡ್ಕೊಂಡು ಬರೋದು, ಮೈಸೂರಿಂದ ಒಬ್ರು ನಡ್ಕೊಂಡು ಹೋಗೋದು, ಈ ಡ್ರಾಮಾಗಳನ್ನ ನಿಲ್ಲಿಸಿ ಪಾರದರ್ಶಕವಾದಂಥ ತನಿಖೆ ಮಾಡಿ ಈ ಸಂಸ್ಥೆಗೆ, ಮೂಡಾ ಸಂಸ್ಥೆಗೆ ಏನು ನಷ್ಟ ಆಗಿದೆ ಆ ನಷ್ಟನ ಈ ಥರ ಯಾರ್ಯಾರಿಗೆ ಕೊಟ್ಟಿದ್ದಾರೆ ತಗೊಂಡು ಬರ್ಸಿ, ಯಾರಿಗೆ 30 ವರ್ಷದಿಂದ ಸಿಗಬೇಕಾಗಿದೆ, ನಾವು ಕಳ್ಕೊಂಡಿರೋ ದುಡ್ಡು ಕೊಟ್ಟು 80 ಲಕ್ಷ ರೂಪಾಯಿ ಡೆಪಾಸಿಟ್ 92ನೇ ಇಸ್ವಿಲಿ ನಮ್ದು ಅಲ್ಲೇ ಇದೆ, ಇನ್ನು ಮೂಡಾದಲ್ಲೇ 92ನೇ ಇಸ್ವಿಲಿ ದುಡ್ಡುಗಳು ಕೊಟ್ಟು ಸೈಟ್ಗೆ ರಿಜಿಸ್ಟರ್ ಮಾಡ್ಕೊಂಡಿರೋದು 80 lakhs 92 ಇಂದ ಇದೆ. ಸೊ ಸೀನಿಯಾರಿಟಿ ಪ್ರಕಾರ ಜನ, ಬಡ ಜನರು ಈಗ ಮಿಸ್ ಆಗಿ ಒಳಗೆ ಬಂದಿದ್ದಾರೆ, ಈ ಹಿಂದೆ ಇದ್ದಾರೆ ನೋಡಿ, ಅವ್ರ ಸೈಟ್ ಲೂಸರ್ಸ್, ಅವರು ವಯಸ್ಸಾಗ್ಬಿಟ್ಟಿದೆ. ಅವ್ರ ಸೈಟ್ಗಳನ್ನೆಲ್ಲ ಫಾದರ್ಗಳು ನಿನ್ನೆ ಮೊನ್ನೆ ಬಂದು ಫಾದರ್ಗಳಿಗೆ ಮಧ್ಯವರ್ತಿಗಳು ಕೊಡಿಸ್ತಾ ಕೂತ್ಕೊಂಡ್ರೆ ಆಫೀಸರ್ಸು ಜನಪ್ರತಿನಿಧಿಗಳ ಒಪ್ಪಂದದಿಂದ ದೊಡ್ಡ ಅನ್ಯಾಯ
ಹಿಂದೆ ನಿಮ್ದೇನಿಲ್ಲ ಆಗಲಿಲ್ಲ.
ಖಂಡಿತ ಇದೆ. ಅವರೇ ಇದನ್ನು ಸೃಷ್ಟಿಕರ್ತರು, ಅವರು ಸೃಷ್ಟಿಕರ್ತರು, ಫಿಡಲೈಟ್ಸ್ನ ಕರ್ಕೊಂಡು ಬಂದವರೇ ಅವರು. ಆಮೇಲೆ ಅವರು ಅವ್ರ ಮೇಲೆ ಆ ಟೈಮಲ್ಲಿ ಇನ್ನೇ ತುಂಬ ಹಗರಣಗಳು ವಿಚಾರಗಳು ನಡೀತಾ ಇದ್ವು. ಅವರು ಎಂಡಿಂಗ್ ಸ್ಟೇಜಲ್ಲಿ ಫಾದರ್ ಸ್ಟ್ಯಾನಿ ಅಲ್ಮೇಡಾನ ಉಸ್ತುವಾರಿ ಥರ ಮಾಡಿ ಹೋಗ್ಬಿಟ್ರು. ವಿಲಿಯಂ, ಕನಿಕದಾಸ್ ವಿಲಿಯಂ.
ಅವ್ರದ್ದೇನು ಪಾತ್ರ ಇಲ್ಲ.
ಹೊಸದಾಗಿ ಬಂದಿರೋಂಥ ಆಡಳಿತಾಧಿಕಾರಿ ಅವ್ರದ್ದು ಇಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ, ನಮ್ಮ ಹಾಸ್ಪಿಟ್ಲು ಆಡಳಿತ ನೋಡೋಕೆ ಬಂದಿರೋದವರು ಹೊಸ ಬಿಷಪ್ ಬರಗಂಟ ಆಡಳಿತದ ವ್ಯವಸ್ಥೆ, ಅವ್ರಿಗೂ ಇದರಲ್ಲಿ ಯಾವುದೇ ಒಂದು ಪಾತ್ರ ಇಲ್ಲ. ಬಟ್ ಅವರ ಗಮನದಲ್ಲಿದೆ ಇದು. ಬಟ್ ಮೂಡಾಗೆ, ಕೋರ್ಟಿಗೆ, ಸರ್ಕಾರಕ್ಕೆ ಈ ಫಿಡಲೈಟ್ಸ್ ಅವನು ಯಾವ ಯಾವ ದಾಖಲಾತಿ ಇವರು ಲ್ಯಾಂಡ್ ಲೂಸರ್ ಅಂತ ಕೊಟ್ಟಿದ್ದಾನೆ ಅನ್ನೋದನ್ನು ತನಿಖೆ ಮಾಡಿ ತೆಗಿಸ್ಬೇಕಾಗಿದೆ. ಮತ್ತು 25 ಸೈಟು 101% ತೆಗಿಲೇಬೇಕು, ವಾಪಸ್ ತಗೊಳ್ಳೇಬೇಕು. ಯಾಕಂದರೆ they are not the land losers.
ಮತ್ತು ನಮಗೆ ಅತಿ ಶೀಘ್ರದಲ್ಲಿ ನಮಗೆ.
ಹೌದು.